ಹಲೋ, ನಮಸ್ಕಾರ ಕುಂಪಲ ಎಂಚ ಉಲ್ಲ ಯಾನ್ ಎಡ್ಡೆ ಉಲ್ಲೆ ಹಾ ಯಾನ್ ಮಸ್ತ್ ಉಲ್ಲೆ. ನಮಸ್ಕಾರ. ತುಂಬ ನನಗೆ ಏನೋ ಗೊತ್ತಿಲ್ಲ, ಮಂಗಳೂರಿಗೆ ಬರೋದು ಅಂತಂತಂದರೆ ಯಾವುದೋ ಒಂದೊಂದು ಕಾರಣ ಸಿಗ್ತಾ ಇರುತ್ತೆ ನನಗೆ ಮಂಗಳೂರಿಗೆ ಬರುವಂಥದ್ದು. ಅದು ಮಂಗಳೂರು ಮತ್ತು ನನಗೆ ದೇವರೇ ಮಾಡಿರುವಂಥ ಬೆಸುಗೆ ಅಂತಂದರೆ ತಪ್ಪಾಗಲ್ಲ ರೀ ಅದು. ನಾನು ನಾನು ಬಹಳಷ್ಟು ಕಡೆ ಹೇಳ್ತಾ ಇರ್ತೀನಿ, ನಾನು ನಮ್ಮ ನಾಡಿನಲ್ಲಿ, ನಮ್ಮ ಈ ಮಣ್ಣಿನಲ್ಲಿ ವಿಭಿನ್ನತೆಯಲ್ಲಿ ಇರುವಂಥ ಏಕತೆ ಅಂತ ನಾವೇನು ಹೇಳ್ತೀವಿ ಗೊತ್ತಾ, ಅದಕ್ಕೆ ತುಂಬ ದೊಡ್ಡ ನಿದರ್ಶನ ಇವತ್ತಿನ ಕಾರ್ಯಕ್ರಮ ಅಂತಂದರೆ ತಪ್ಪಾಗಲ್ಲ. ಯಾಕೆ ಅಂತ ಕೇಳಿ, ಒಂದು ಉತ್ತರ ಕರ್ನಾಟಕದ ಹುಬ್ಬಳ್ಳಿಯ ಒಬ್ಬನನ್ನ ಇಲ್ಲಿಯ ಸಾಂಸ್ಕೃತಿಕ ಒಂದು ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಕರೆದಿರುವಂಥದ್ದು ಇದೆಯಲ್ಲ, ಇದಕ್ಕಿಂತ ಒಂದು ಐಕ್ಯತೆಗೆ ಏಕತೆಗೆ ಒಂದು ಉದಾಹರಣೆ ಬೇಕಾ ನನಗೆ? ನಾನು ಹುಬ್ಬಳ್ಳಿಯವನು, ಉತ್ತರ ಕರ್ನಾಟಕದ ಹುಬ್ಬಳ್ಳಿಯವನು. ಬಹಳ ಬಹಳ ಜನಕ್ಕೆ ಆಶ್ಚರ್ಯ ಆಗ್ಬೋದು ಒಂದು ಹೇಳಿದ್ರೆ, ನನ್ನ ಊರು ಹುಬ್ಬಳ್ಳಿಯಲ್ಲಿ ಎಷ್ಟು ಜನ ನನಗೆ ಗೆಳೆಯರಿದ್ದಾರೋ ಅಷ್ಟೇ ಜನ ಗೆಳೆಯರು ನನಗೆ ಮಂಗಳೂರಲ್ಲಿದ್ದಾರೆ. ಮಂಗಳೂರಿನ ಅವಾಗ ಹೇಳ್ತಿದ್ದಂಗೆ ಮಂಗಳೂರಿನ ಗಾಳಿ, ಮಂಗಳೂರಿನ ಸಂಸ್ಕೃತಿ, ಮಂಗಳೂರಿನ ಭಾಷೆ, ಮಂಗಳೂರಿನ ಊಟ, ಎಲ್ಲದಕ್ಕಿಂತ ಹೆಚ್ಚಾಗಿ ಮಂಗಳೂರಿನ ಜನರ ಹೃದಯ ಇದೆಯಲ್ಲ, ಮನಸ್ಸಿದೆಯಲ್ಲ, ಅದರಂಥ ಒಂದು ಸವಿಯಾದಂಥದ್ದು, ಅದರಂಥ ಒಂದು ಸುಮಧುರವಾದಂಥದ್ದು ಏನು ಬೇಕಾದ್ರೂ ಹೇಳಿದ್ರು ಕೂಡ ಕಮ್ಮಿನೇ. ನನ್ನ ಮತ್ತೆ ಮಂಗಳೂರಿನ ನಂಟಿದೆಯಲ್ಲ, ಇದು ನನ್ನ ವೈಫು ಇಲ್ಲಿ ಬಿಸ್ಲೆ ಹತ್ರ ಕೆಳಗಡೆ, ನನಗೆ ಸುಮಾರು ಜನ ನನ್ನ ವೈಫಿನ ಅಕ್ಕ ಬಂದು ಇಲ್ಲಿ ಸುಳ್ಳಿಯಾಗಿರ್ತಾರೆ. ಸುಮಾರು ಜನ ನನ್ನ ಗೆಳೆಯರು, ನನಗೆ ಬೇಕಾಗಿರುವಂಥವ್ರು, ನನ್ನ ಸಂಬಂಧಿಕರು ಕೂಡ. ಯಾಕಂತಂದರೆ ಇತ್ತೀಚೆಗಷ್ಟೇ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನನ್ನ ತಮ್ಮ ತರುಣ್ ಅವರು ಮಂಗಳೂರಿನ ಅಳಿಯಾಗಿರುವಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿರುವಂಥದ್ದೇ. ನನಗೆ ಮತ್ತೆ ಮತ್ತೆ ಮಂಗಳೂರಿಗೆ ಬರೋದಕ್ಕೆ ಏನೆಲ್ಲ ಕಾರಣ ಇರುತ್ತೆ ಅಂತಂತಂದರೆ ಇನ್ನೂ ಹೆಚ್ಚು ಹೆಚ್ಚು ಕಾರಣ ನಾನು ಅದೇ ಹೇಳ್ತಾ ಇರ್ತೀನಿ. ಮಂಗಳೂರು ಈಗ ಮಂಗಳೂರು ಅಂತಂದರೆ ನನಗೊಂದು ಪಾಸ್ ಮಾಡಿಸ್ಬಿಟ್ರು ಕೂಡ ಕಮ್ಮಿನೇ, ಅಷ್ಟು ಸಲ ಬಂದು ಹೋಗ್ತಾ ಇರ್ತೀನಿ ಮಂಗಳೂರಿಗೆ. ನೀವು ನಂಬಲ್ಲ, ನನ್ನ ಮನೆಯಲ್ಲಿ ಎರಡೂ ಥರದ ಖಾದ್ಯ ಓಡುತ್ತೆ, ಅಂದರೆ ಊಟ ಅಡುಗೆ ಮನೆಯಲ್ಲಿ.
ಕಡಲೆಕಾಯಿ ಎಣ್ಣೆ ಎರಡು ಲೀಟ್ರ್ ತಗೊಂಡ್ರೆ ಎರಡು ಲೀಟ್ರು ತೆಂಗಿನ ಎಣ್ಣೆ ತಗೋತೀವಿ ನಾವು. ಅಷ್ಟೇ ಈಕ್ವಲ್ ಆಗಿನೇ ಮನೆಯಲ್ಲಿ ಎರಡೂ ಸಂಸ್ಕೃತಿ ಓಡ್ತಾ ಇರುವಂಥದ್ದು. ಎಲ್ಲ ಇಲ್ಲಿಯ ಎಲ್ಲ ಹಬ್ಬ ಹರಿ ಹರಿದಿನಗಳನ್ನು ಕೂಡ ನಾವು ಆಚರಿಸುವಂಥದ್ದು. ಇವತ್ತಿನ ಈ ಒಂದು ವೇದಿಕೆ ಊದು ಪೂಜೆ ಅಂತಂದರೆ ನಮ್ಮ ನಾಡಿನ ಬಹಳ ಬಹಳ ಹೆಮ್ಮೆಯ ಒಂದು ನೃತ್ಯದ ಆಯಾಮವಾಗಿರುವಂಥ ಹುಲಿ ವೇಷ. ಇದು ನಮ್ಮ ನಾಡಿಗೆ ಹೆಮ್ಮೆ. ಈ ಥರದ ಒಂದು ನೃತ್ಯದ ಆಯಾಮ ಇದೆಯಲ್ಲ, ಇಲ್ಲಿ ನಾನು ಬರೀ ಒಬ್ಬ ಕಲಾವಿದನಾಗಿ ಹೇಳ್ತಾ ಇಲ್ಲ, ಒಬ್ಬ ಕನ್ನಡಿಗನಾಗಿ ನನಗಷ್ಟೇ ಹೆಮ್ಮೆ ಆಗುತ್ತೆ ಇವತ್ತು ನಾನು ಈ ಕಾರ್ಯಕ್ರಮಕ್ಕೆ ಬಂದಿರುವಂಥದ್ದು. ನಾನು ಈ ಕಾರ್ಯಕ್ರಮಕ್ಕೆ ಬರೀ ಕಲಾವಿದನಾಗಿ ಬಂದಿಲ್ಲ ರೀ, ಒಬ್ಬ ಕನ್ನಡಿಗನಾಗಿ ಬಂದಿದ್ದೇನೆ. ಇವತ್ತು ನೋಡಿ ಏನು ಕಾಕತಾಳೀಯ ಅಂತಂತಂದ್ರೆ, ಇವತ್ತು ಆಗಸ್ಟ್ ಹದಿನೈದು ಇವತ್ತು ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ಕೃಷ್ಣ ಜನ್ಮಾಷ್ಟಮಿ. ಇವತ್ತು ಎಷ್ಟು ಒಳ್ಳೊಳ್ಳೆ ಕೆಲಸಗಳು, ಎಷ್ಟು ಒಳ್ಳೊಳ್ಳೆ ದಿವಸ ಎಲ್ಲ ಸೇರಿಕೊಂಡು ಇವತ್ತಿನ ದಿವಸ ಇವತ್ತು ನಾನು ನಿಮ್ಮಗಳ ಜೊತೆಯಲ್ಲಿ ಬರಬೇಕು ಅಂತ ಅನ್ನುವಂಥದ್ದು ಇದೆಯಲ್ಲ, ಸತ್ಯ ಹೇಳ್ತೇನೆ, ಇದು ನಾವು ನೀವು ಎಣಿಸಿದ್ರೆ ಆಗಲ್ಲ, ಆ ಚಾಮುಂಡೇಶ್ವರಿ ಆಶೀರ್ವಾದ ಇರಬೇಕು ಇವತ್ತು. ಖಂಡಿತವಾಗ್ಲೂ ನಿಮ್ಮನ್ನೆಲ್ಲ ನೋಡುವಂಥ, ನಿಮ್ಮನ್ನೆಲ್ಲರನ್ನೂ ಕಣ್ಣಿಂದ ನೋಡುವಂಥ ಒಂದು ಸೌಭಾಗ್ಯ ಆ ಚಾಮುಂಡೇಶ್ವರಿ ತಾಯಿ ನನಗೆ ತಂದು ಕೊಟ್ಟಿದೆ ಅಂತ ಅನ್ನುವಂಥದ್ದು ನನಗಷ್ಟೇ ಹೆಮ್ಮೆ. ಇವತ್ತು ಪ್ರಕಾಶ್ ಅವರಿಗೆ ನಾನು ಅದೇ ಹೇಳ್ತಾ ಇದ್ದೆ, ಏನು ಸರ್ ಇಷ್ಟು ಸಪೂರವಾಗಿದ್ದೀರಾ ನೀವು, ಎಲ್ಲಿ ಕಾಣಿಸ್ತಾ ಇಲ್ಲ ಅಂತ. ಆದರೆ ಅವ್ರು ಅಷ್ಟು ಸಪೂರ ಇರ್ಬೋದು, ಆದರೆ ಖಂಡಿತವಾಗ್ಲೂ ಹೃದಯದಿಂದ ಸಿಕ್ಕಾಪಟ್ಟೆ ದೊಡ್ಡವರು ರೀ ಅವರು. ಅಷ್ಟು ಚಂದ ನೋಡಿ. ನಾನು ಹೇಳ್ತಾ ಇರೋದು, ಒಬ್ಬ ಮನುಷ್ಯ, ನಾನು ಅದೇ ಹೇಳ್ತಿದ್ದೆ, ಎಷ್ಟು ದಾನ ಧರ್ಮಗಳನ್ನೆಲ್ಲ ಮಾಡಿದ್ದಾರೆ. ನಾನು ನಾನು ಅದೇ ನೋಡಿದಾಗ ಹೇಳ್ತಾ ಇದ್ದೆ, ಒಬ್ಬ ಮನುಷ್ಯ ದೊಡ್ಡವನಾಗುವಂಥದ್ದು, ತುಂಬ ದೊಡ್ಡ ವ್ಯಕ್ತಿ ಆಗುವಂಥದ್ದು ಏನನ್ನು ಪಡ್ಕೊಂಡೆ ಅಂತಲ್ಲ, ನಾನೇನನ್ನು ಕೊಟ್ಟೆ ಅಂತ ಅನ್ನುವಂಥದ್ದು. ಇವತ್ತು ಪ್ರಕಾಶ್ ಅವರು ಅಷ್ಟು ಅಷ್ಟು ಸಮಾಜಮುಖಿಯಾದಂಥ ಕೆಲಸಗಳಿಗೆ ತಮ್ಮನ್ನ ತಾವು ಅರ್ಪಣೆ ಮಾಡ್ಕೊಂಡಿರುವಂಥದ್ದು ಇದೆಯಲ್ಲ, ಇವತ್ತು ನಾವು ಎಷ್ಟೋ ಜನ ಕಲಾವಿದರುಗಳು ಈ ವೇದಿಕೆ ಮೇಲೆ ಬಂದು ನಿಮ್ಮನ್ನೆಲ್ಲರನ್ನೂ ನೋಡುವಂಥ ಅವಕಾಶವನ್ನ, ಅನುಗ್ರಹವನ್ನ ಇವತ್ತು ಆ್ಯಕ್ಚುಲಿ ಈ ಚಾಮುಂಡೇಶ್ವರಿಯ ಮಡಿಲಿನಲ್ಲಿ ಇವತ್ತು ಇದು ಕಾರ್ಯಕ್ರಮ ಆಗ್ತಾ ಇದೆ ಅಂತಂದ್ರೆ ಅಷ್ಟಕ್ಕಷ್ಟು ಕ್ರೆಡಿಟ್ಸು ಪ್ರಕಾಶ್ ಅವರಿಗೆ ಸೇರಬೇಕು. ಒಂದು ದೊಡ್ಡ ಚಪ್ಪಾಳೆ ಅವರಿಗೆ. ಯಾಕಂತಂದ್ರೆ ನಾನು.